ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಕರ್ತನು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಕರ್ತನು ನಮ್ಮನ್ನು ಬಲಗೊಳಿಸ್ತಾ ಇದ್ದಾನೆ. ಸ್ಥಿರವಾದ ಜೀವನ ನಮಗೆ ಬೇಕು ಅಂತ ದೇವರು ಆಶಿಸುತ್ತಿದ್ದಾನೆ. ನಮ್ಮ ಹೃದಯವು ವಾಕ್ಯದಿಂದ ಬಲಗೊಳ್ಳಬೇಕು, ನಮ್ಮ ಆತ್ಮವು ಬಲಗೊಳ್ಳಬೇಕು ಅಂತ ದೇವರು ಸಂಪೂರ್ಣವಾಗಿ ನಮ್ಮನ್ನು ಅವರ ವಶ ಮಾಡಬೇಕು ಅಂತ, ದೇವರ ರಾಜ್ಯ ನೋಡಬೇಕು ಅಂತ ಆಶೆಯಿಂದ ನಮ್ಮನ್ನು ಬಲಗೊಳಿಸ್ತಾ ಇದ್ದಾನೆ. ನೋಡ್ರಿ, ಇಲ್ಲಿ ಯೋಹಾನ ಬರೆದ ಪತ್ರಿಕೆ ಜಾನ್ 1ನೇ ವಚನ, 14ನೇ ಅಧ್ಯಾಯ 1ನೇ ವಚನ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ದೇವರನ್ನು ನಂಬಿದರೆ ನನ್ನನ್ನು ನಂಬಿರಿ. ನನ್ನ ತಂದೆಯ ಮನೆಯಲ್ಲಿ ಬಹಳಷ್ಟು ಬಿಡಾರಗಳು ಇವೆ. ಇದು ನಮಗೆ ನಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ. ಯಾರು ಕಳವಳಗೊಳಿಸ್ತಾರೆ? ಅಪವಾದಿ, ಶತ್ರುವು ನಮಗೆ ಇದ್ದಾನೆ. ನಮ್ಮಲ್ಲಿರುವ ದೇವರ ರಾಜ್ಯಕ್ಕೆ ನಾವು ಹೋಗಬಾರ್ದು ಅಂತ ಅವನ ತಪನೆ. ದೇವರ ರಾಜ್ಯದಲ್ಲಿ ನಾವು ಇದ್ರೆ, ದೇವರ ರಾಜ್ಯದಲ್ಲಿ ದೇವರ ರಾಜ್ಯ ಬಂದರೆ ಇವರೆಲ್ಲ ಪರಲೋಕಕ್ಕೆ ಹೋಗ್ತಾರೆ ಅಂತ ಅವನ ಹೊಟ್ಟೆ ಕಿಚ್ಚು. ಈ ಲೋಕವು ನಂದು, ನನ್ನ ಕೈಯಲ್ಲಿ ಇದೆ, ನಾನು ಮೋಸ ಮಾಡಿ ಆದಾಮವನ್ನು ಎಳ್ಕೊಂಡ್ಬಿಟ್ಟಿದ್ದೀನಿ, ನನ್ನ ಕೈಯಲ್ಲಿ ಇದೆ ಅಂತ ತಿಳ್ಕೊಂತ ಇದ್ದಾನೆ. ಆದರೆ ಯೇಸು ಕ್ರಿಸ್ತನು ಸಿಲುಬೆ ಎತ್ತಿ ರಕ್ತ ಸುರಿಸಿ ಪ್ರಾಣವನ್ನು ಕೊಟ್ಟು ಅದನ್ನು ಕೈವಶ ಮಾಡಿಕೊಂಡಿದ್ದಾನೆ. ನಾವೆಲ್ಲ ದೇವರ ಮಕ್ಕಳು, ದೇವರ ಮಕ್ಕಳಾಗಿ ಮಾರ್ಪಡಿಸಬೇಕು, ದೇವರ ಮಕ್ಕಳಾಗಿ ಜೀವಿಸಬೇಕು. ನಿಮ್ಮ ಹೃದಯಗಳು ಕಳವಳಗೊಳ್ಳದೆ ಇರಲಿ. ಏಕೆ ಕಳವಳಗೊಳ್ಳುತ್ತೆ? ನಿಮ್ಮ ಹೃದಯವು ಕಳಗೊಳ್ಳುವುದಕ್ಕೆ ಏನು ಹೇಳ್ತಾನೆ? ಸುಳ್ಳು ಹೇಳ್ತಾನೆ. ಕಳ್ಳ ಕದ್ದುವುದಕ್ಕೆ, ಕಚ್ಚುವುದಕ್ಕೆ, ಕೊಯ್ಯುವುದಕ್ಕೆ ಬರ್ತಾನೆ. ಬಂದು ಮೋಸ ಮಾಡ್ತಾನೆ. ಮೋಸ ಮಾಡಿ ತನ್ನ ರಾಜ್ಯವನ್ನು ಎಳ್ಕೊಂಡ್ಬಿಡ್ತಾನೆ. ನಾವು ದೇವರ ರಾಜ್ಯದಲ್ಲಿದ್ದೀವಿ. ಶತ್ರು ಬಲದ ಮೇಲೆ ಅಧಿಕಾರ ನಮಗೆ ದೇವರು ಕೊಟ್ಟಿದ್ದಾರೆ. ಕಲ್ವರಿ ಸಿಲುಬೆಯಲ್ಲೇ ನಮಗೆ ಆ ವಶ ಮಾಡಿಕೊಂಡ್ವಿ. ನಮ್ಮ ಪಾಪಗಳನ್ನು ಪರಿಹರಿಸಿದ ಯೇಸಯ್ಯ ನಮಗೆ ರಾಜ್ಯವು, ಬಲವು, ಶಕ್ತಿಯು ಕೊಟ್ಟಿದ್ದಾನೆ. ಪ್ರಕಟಣೆ ಗ್ರಂಥ 12ನೇ ಅಧ್ಯಾಯ 10ನೇ ವಚನದಲ್ಲಿ ಇದಿರುತ್ತೆ. ಮೋಸದ ಸಹೋದರರ ಮೇಲೆ ನೇರವು ಓಡಿಸುವ ಇವನು ನೇರ ಓಡಿಸಿ ಅಲ್ಲಿ ಸತ್ಯದ ದೇವರು ಕೂತ್ಕೊಂಡು ಸತ್ಯ ವೇದವನ್ನು ತೆಗೆದು ಓದ್ತಾ ಇರುವಾಗ, ತೀರ್ಪು ಮಾಡ್ತಾ ಇರುವಾಗ ಈ ಅಪವಾದಿ ಏನ್ ಮಾಡ್ತಾನೆ, ನಮ್ಮ ಮೇಲೆ ಸುಳ್ಳು ಹೊರಿಸ್ತಾನಂತೆ. ಈ ಸುಳ್ಳು ಹೊರಿಸಿ ನಮ್ಮನ್ನು ಏನ್ ಮಾಡ್ತಾನೆ, ಮೈಲಿಗೆ ಹಾಕ್ತಾನೆ, ನಮ್ಮ ಹೃದಯದಲ್ಲಿ ಕೊಳೆ ಹಾಕ್ತಾನೆ, ಕೊಳೆ ಮಾಡಿಸ್ತಾನೆ. ಯಾಕೆಂದ್ರೆ ಕೊಳೆ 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 ಕೊಳೆ, ಸುಳ್ಳು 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 ಸುಳ್ಳು, ಮೋಸ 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 ಮೋಸ, ಲಂಚ ತಗೊಳ್ಳೋದು ಮೋಸ, ಕಣ್ಣಿನಿಂದ ಮೋಸ, ಬಾಯಿಂದ ಮೋಸ, ನಾವು ತಿರುಗಾಡ್ತಾ ಇದ್ದಾಗ ಮೋಸ, ಎಲ್ಲ ಮೋಸಗೊಳಿಸಿ ನಮ್ಮನ್ನು ಕೊಳೆ ಹಾಯಿಸಿ, ನಮ್ಮ ಹೃದಯವನ್ನು ಕೊಳೆ ಮಾಡಿಸಿ ನಮ್ಮನ್ನ ನರಕಕ್ಕೆ ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕಂತ ದೇವರ ಪ್ರೇರೇಪಣೆಯಿಂದ ನಮ್ಮನ್ನು ಶಿಲುಬೆ ಹತ್ತಿದ ಯೇಸಪ್ಪ, ನಮ್ಮ ಪಾಪಗಳನ್ನು ತೊಳೆದ ಯೇಸಪ್ಪ, ನಮ್ಮನ್ನು ಶುಭ್ರ ಮಾಡಿದ ಯೇಸಪ್ಪ, ನಮ್ಮನ್ನು ಶುದ್ಧಿ ಮಾಡಿದ ಯೇಸಪ್ಪ ನಮ್ಮನ್ನು ಬಿಡದ ಪ್ರೇರೇಪಣೆ ಇಟ್ಟು ತನ್ನ ರಾಜ್ಯಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ತನ್ನ ರಾಜ್ಯವನ್ನು ಕೊಡಬೇಕು, ತನ್ನ ರಾಜ್ಯವನ್ನು ಕೊಟ್ಟುಬಿಟ್ಟಿದ್ದಾನೆ. ನಾವು ಈಗ ರಾಜ್ಯವನ್ನು ನಮ್ದಾಗಿರ್ಬೇಕು. ಸೆಕ್ರೆಟರಿ ಏರಿಯಾ ನೋಡಿ, ದೇವರು ಸಭೆ ಎಲ್ಲ ಕೆಲಸ ಮಾಡಬೇಕು. CM ಆಗೋರು CM ಆಗಬೇಕು, MP ಆಗೋರು MP ಆಗಬೇಕು, ಮಂತ್ರಿ ಆಗೋರು ಮಂತ್ರಿ ಆಗಬೇಕು, ಮಂತ್ರಿಗಳು ಮಂತ್ರಿಗಳ ಕೆಲಸ ಮಾಡಬೇಕು, MLAಗಳು MLAಗಳ ಕೆಲಸ ಮಾಡಬೇಕು. ಆದರೆ ಪಂಚಾಯತಿ ರಾಜ್ ಪಂಚಾಯತಿ ರಾಜ್ ಪಂಚಾಯತಿ ಕೆಲಸ ಮಾಡಬೇಕು, MRO MRO ಕೆಲಸ ಮಾಡಬೇಕು, ಕಲೆಕ್ಟರ್ ಕಲೆಕ್ಟರ್ ಕೆಲಸ ಮಾಡಬೇಕು. ಇದು ರಾಜ್ಯಗಳು ಅಧಿಪತಿಗಳಿಗೆ ಪ್ರಾರ್ಥನೆ ಮಾಡಬೇಕು, ಯೆರೂಸಲೇಮ ಸಲುವಾಗಿ ಪ್ರಾರ್ಥನೆ ಮಾಡಬೇಕು. ನೋಡ್ರಿ, ಅಲ್ಲಿ ಏನು ಇಲ್ಲದವರು ಬೀದರು ಇರ್ತಾರೆ, ಅವ್ರಿಗೆ ಅವ್ರು ತುಂಬ ಊಟ ಇರಲ್ಲ, ಅವ್ರಿಗೆ ಮನೆ ಇರಲ್ಲ. ಮನೆ ಇದ್ರೆ ಮುಳುಗು ಹೋಗ್ಬಿಡ್ತವೆ, ಮನೆಯೆಲ್ಲ ತ್ಯಾವ ಅಂದ್ರೆ ನೀರು ಬಂದ್ಬಿಡುತ್ತೆ, ಮಲ್ಕೊಳಕ್ ಜಾಗ ಇರಲ್ಲ, ಊಟ ಮಾಡೋಕೆ ಜಾಗ ಇರಲ್ಲ, ಕುಳಿತು ಕೆಲಸ ಮಾಡಿದ್ರೆ ಒಂದು ವೇಳೆ ಕುಡಿದು ಬಿಡ್ತಾರೆ. ಇವರು ಅವರಿಗೆ ಸಲುವಾಗಿ ನಾವು ಕೆಲಸ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು. ನಿನಗೆ ಏನಾದರೂ ಇದ್ರೆ ಅವ್ರಿಗೆ ಕೊಡಬೇಕು. ನನಗೆ ಎರಡು ಅಂಗಿ ಇದ್ರೆ ಒಂದು ಅಂಗಿ ಕೊಡು ಅಂತಂದು ದೇವರು ಹೇಳಿದಾರಲ್ಲ, ನನಗೆ ಊಟ ಇಲ್ಲದೆ ಊಟ ಕೊಟ್ಟಿದ್ದೀಯಾ ಅಂತ ಕೇಳ್ತಾರೆ ದೇವರು. ಹಾಗೆ ಊಟ ಕೊಟ್ಟಿದ್ದೀಯಾ ಅಂತಂದು ಕೇಳಿದ್ರೆ, ನೀವು ಯಾವಾಗ ಹಸಿದಾಗಿರಿದೆಯಪ್ಪ, ನೀನು ಯಾವಾಗ ಚರದಲ್ಲಿದ್ದೀಯಪ್ಪ, ಜೈಲಿನಲ್ಲಿದ್ದೀಯಪ್ಪ, ನೀನು ಯಾವಾಗ ಬಟ್ಟೆ ಇಲ್ದಂಗಿದ್ದೀಯಪ್ಪ ಅಂತ ಕೇಳಿದಾಗ, ನಾನು ಬಂದಾಗ ನೀನು ನನಗೆ ಬಟ್ಟೆ ಕೊಟ್ಟಿಯಾ, ನಾನು ಬಂದಾಗ ನನಗೆ ಕೂಳು ಹಾಕಿದೀಯಾ, ಕೂಳಂದ್ರೆ ಊಟ ಕೊಟ್ಟಿದೀಯಾ, ನಿನಗೆ ಸಹಾಯ ಬಂದಿದೆಯಾ, ಸಹಾಯ ಮಾಡೋ ಮನಸ್ಸಿದೆ, ಕೃತಜ್ಞತೆ ಇದೆಯಾ ಅಂತಂದು ಕೇಳ್ತಾರೆ.
ಈಗ ತೋಮ ಏನ್ ಹೇಳ್ತಾ ಇದೆ ಅಂದ್ರೆ 14 ಯೋಹಾನ ಬರೆದ ಪತ್ರಿಕೆ 14ನೇ ಅಧ್ಯಾಯ 6ನೇ ವಚನದಲ್ಲಿ ನೋಡ್ರಿ, ಇಲ್ಲಿ ನಾನೇ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಮೂಲಕ ಹೊರತು ಯಾರೂ ತಂದೆಯಲ್ಲಿ ಬರಲಾರರು. ನಾನೇ ಸತ್ಯವು, ನಾನೇ ಜೀವವು, ನಾನೇ ಮಾರ್ಗವು, ಎಲ್ಲ ನಾನೇ. ಅಂದ್ರೆ ಯೇಸು ಕ್ರಿಸ್ತನಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಪ್ರಾರ್ಥನೆ ಮಾಡಿದ್ದು ನಂಬಬೇಕು, ದೇವರ ರಾಜ್ಯ ನಮ್ದು ಅಂತ ನಂಬಬೇಕು. ನಮ್ಮ ಹೃದಯದಲ್ಲಿ ದೇವರಿದ್ದಾನೆ. ದೇವರ ರಾಜ್ಯಕ್ಕೆ ನಾವು ಕೆಲಸ ಮಾಡಬೇಕು. ಎಲ್ಲ ಕೆಲಸ ಎಲ್ಲರೂ ಮಾಡಬೇಕು. ದೇವರ ರಾಜ್ಯಕ್ಕಾಗಿ ಎಲ್ಲರೂ ಕೆಲಸ ಮಾಡಬೇಕು. ಪೊಲೀಸ್ ಅವರು ಪೊಲೀಸ್ ಕೆಲಸ ಮಾಡಬೇಕು, ಕಾಂಟ್ರಾಕ್ಟರ್ ಅವರು ಕಾಂಟ್ರಾಕ್ಟರ್ ಕೆಲಸ ಮಾಡಬೇಕು, ಇಂಜಿನಿಯರ್ ಅವರು ಇಂಜಿನಿಯರ್ ಕೆಲಸ ಮಾಡಬೇಕು. ಎಲ್ಲರೂ ಕೈ ಹಾಕಿದ್ರೆ ದೇವರ ರಾಜ್ಯ ಆಗುತ್ತೆ. ನಿಮ್ಮ ಹೃದಯದಲ್ಲಿ ವಾಕ್ಯವು ಕಿತ್ಕೊಂಡು ಹೋಗೋಕ್ಕೆ ಸಿದ್ಧವಾಗಿದ್ದಾನೆ. ಅದಕ್ಕೆ ನಿಮ್ಮ ಹೃದಯಗಳನ್ನು ಕಳವಳಗೊಳಿಸಬೇಡ್ರಿ. ಫಸ್ಟ್ ಕಳ್ಳ ಕದ್ದುವುದಕ್ಕೆ, ಕೊಯ್ಯುವುದಕ್ಕೆ, ಕಚ್ಚುವುದಕ್ಕೆ ಬರ್ತಾನೆ. ಜಾಗೃತಿ ವಹಿಸ್ರಿ. ಕಳ್ಳ ಕದ್ದುವುದಕ್ಕೆ, ಕೊಯ್ಯುವುದಕ್ಕೆ ಬರ್ತಾನಲ್ಲ, ನಮ್ಮ ಹೃದಯಗಳು ಕಳವಳಗೊಳ್ಳಬೇಡ್ರಿ. ಸೈತಾನು ಬರ್ತಾನೆ. ಸೈತಾನು ನಿಮ್ಮನ್ನು, ನಿಮ್ಮ ವಾಕ್ಯವನ್ನು ನಿಮ್ಮ ಹೃದಯದಲ್ಲಿರುವುದು ತಗೊಂಡು ಹೋಗ್ಬಿಡ್ತಾನೆ, ಕೊಳೆ ಹಾಕ್ಬಿಡ್ತಾನೆ, ಮೋಸ ಮಾಡ್ತಾನೆ, ಸುಳ್ಳು ಮಾಡ್ತಾನೆ, ಎಲ್ಲ ಮಾಡಿ ನಮ್ಮನ್ನು ಮೋಸ ಮಾಡಿ ನಮ್ಮನ್ನೆಲ್ಲ ಬಲಹೀನಪಡಿಸ್ತಾನೆ, ನಿರಾಶೆಗೊಳಿಸ್ತಾನೆ, ಸಂಕಟ. ನೋಡ್ರಿ, ಕೀರ್ತನೆ 128:1 ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನ ಆತನ ಮಾರ್ಗದಲ್ಲಿ ನಡೆಯುವನು, ಇನ್ನು ಕಷ್ಟಾರ್ಜಿತವನ್ನು ನೀನು ಅನುಭವಿಸಿದೆ. ದೇವರ ಹತ್ರ ಭಯ ಭಕ್ತಿ ಇರಬೇಕು, ಅವರ ಮಾರ್ಗದಲ್ಲಿ ನಡೀಬೇಕು. ನಾನೇ ಮಾರ್ಗವು ಅಂತಂದು ಹೇಳ್ತಾ ಇದ್ದಾನೆ ಯೇಸಯ್ಯ. ನಾನೇ ಸತ್ಯವು, ನಾನೇ ಜೀವವು ಅಂತಂದು ಯೇಸಯ್ಯ ಹೇಳ್ತಾ ಇದ್ದಾನೆ. ನಿನ್ನ ಕಷ್ಟಾರ್ಜಿತ, ನಿನ್ನ ಕೈ ಕೆಲಸಗಳನ್ನು ಆಶೀರ್ವದಿಸ್ತೀನಿ. ಈಗ ನೀನು ದೇವರ ರಾಜ್ಯದಲ್ಲಿ ಕೈ ಹಾಕಿದೆ ಅಂದ್ರೆ ನಿನಗೆ ದೇವರು ಆಶೀರ್ವಾದ ಕೊಡ್ತಾನೆ. ನಿನ್ನ ಕೈ ಕೆಲಸವನ್ನು ಆಶೀರ್ವದಿಸ್ತಾನೆ. ನಿನ್ನ ಕೈ ಕೆಲಸದನ್ನು ಆಶೀರ್ವದಿಸಿ ನಿನ್ನ ಬಲಗೊಳಿಸ್ತಾನೆ. ನಿನ್ನ ಕೈ ಕೆಲಸವನ್ನು ಉದ್ಧರಿಸಬೇಕು ಅಂದ್ರೆ ದೇವರು ನೀನೇನ್ ಮಾಡ್ತೀಯಾ? ದೇವರ ರಾಜ್ಯಕ್ಕೆ ನೀನು ಸಹಾಯಕನಾಗಿದ್ದೀಯಾ? ದೇವರ ರಾಜ್ಯದಲ್ಲಿ ನೀನು ಸಹಾಯಕನಾಗಿ ಇದ್ರೆ ನಿನಗೆ ನಿನ್ನ ಕೈ ಕಷ್ಟಾರ್ಜಿತವನ್ನು, ಕೈ ಕೆಲಸವನ್ನು ದೇವರು ಉಜ್ಜೀವಗೊಳಿಸ್ತಾನೆ, ಉದ್ಧರಿಸ್ತಾನೆ, ಆಶೀರ್ವದಿಸ್ತಾನೆ. ತಾಳ್ಮೆ ಇರಬೇಕು. ತಾಳ್ಮೆಯಿಂದ ದೇವರ ಕೆಲಸ ಮಾಡಬೇಕು. ದೇವರಲ್ಲಿ ಭಯ ಭಕ್ತಿ ಇರಬೇಕು. ಆತನ ಮಾರ್ಗದಲ್ಲಿ ನಾವು ನಡೀಬೇಕು. ಎರಡು ಆಜ್ಞೆ ಕೊಟ್ಟಿದ್ದಾನೆ. ಒಂದು ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಬಲದಿಂದ ದೇವರ ಸನ್ನಿಧಿಯಲ್ಲಿ ನಾವು ಆರಾಧಿಸಬೇಕು ಅಂತ. ಇನ್ನೊಂದು, ನಿನ್ನ ನೆರೆಯವರನ್ನ, ನಿನ್ನ ಸಹೋದರನ್ನ ಪ್ರೀತಿಸಬೇಕು. ನಿನ್ನ ಮನೆಯನ್ನು ನಿನ್ನ ಮನೆಯವೇ ನಿನಗೆ ರಾಜ್ಯ. ನಿನ್ನ ಮನೆಯಲ್ಲಿ ನಿನ್ನ ಹೆಂಡತಿ, ನಿನ್ನ ಮಕ್ಕಳು, ನಿನ್ನ ಮಕ್ಕಳೆಲ್ಲ ಒಟ್ಟಾಗಿ ಮೇಲು ಅನುಭವಿಸಬೇಕು. ಶುಭ ನಿನಗೆ ಬರಬೇಕು. ನಿನ್ನ ಕುಟುಂಬಕ್ಕೆ ಬರ ಬರಬಾರ್ದು, ಶುಭ ಬರಬೇಕು. ಶುಭದಿಂದ ನೀನು ಇರಬೇಕು. ಶುಭದಿಂದ ನೀನಿದ್ದಾಗ ನಿನ್ನ ಕಷ್ಟಾರ್ಜಿತವನ್ನು, ನಿನ್ನ ಕೈ ಕೆಲಸವನ್ನು ನಾನು ಆಶೀರ್ವದಿಸ್ತೀನಿ. ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ ಅಂತಂದು ದೇವರು ಹೇಳಿ, ಸ್ವಾಮಿ ನೀನು ಎಲ್ಲಿಗೆ ಹೋಗುತ್ತೀಯಾ, ನಿನಗೆ ತಿಳಿದ ಮಾರ್ಗವು ಹೇಗೆ ಅಂತ ಹೇಳಲು, ನಾನೇ ಮಾರ್ಗವು, ನನ್ನ ಸಂಗಡ ಬಂದ್ರೆ, ಸತ್ಯವಾಗಿ ನಡ್ಕೊಂಡ್ರ, ನನ್ನ ಜೀವವಾದ ವಾಕ್ಯವನ್ನು ಹೃದಯದಲ್ಲಿ ಇಟ್ಕೊಂಡ್ರ, ನಾನೇ ಮಾರ್ಗವು, ನಿನಗೆ ನಿತ್ಯ ಜೀವ ಸಿಗುತ್ತೆ. ನಿನಗೆ ನೀನು ಆರಾಧಿಸಿದ ಆರಾಧನೆ ದೇವರು ಯಾವಾಗಲೂ ನೋಡ್ತಾ ಇದ್ದಾನೆ. ನೋಡಿದ್ದವನು ಸುಮ್ಮನೆ ಇರಲ್ಲ. ನಿನ್ನ ಆರಾಧಿಸಿದರೆ, ನಿನ್ನನ್ನು ಸ್ತುತಿಸಿದರೆ, ಘನಪಡಿಸಿದರೆ, ಮಹಿಮಾ ಪಡಿಸಿದರೆ, ಬಲಗೊಳಿಸಿದರೆ ದೇವರ ಲೆಕ್ಕದಲ್ಲಿ ನೀನಿರ್ತೀಯ, ನಿನಗೆ ತೀರ್ಪು ಇರಲ್ಲ. ಏಕೆಂದ್ರೆ ನಿಮ್ಮ ಹೃದಯಗಳನ್ನು ಕಳವಳಗೊಳಿಸಬೇಡ್ರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮ್ಮ ಹೃದಯದಲ್ಲಿ ಬಂದು ಕಳವಳಗೊಳಿಸಿ ನಮ್ಮನ್ನು ಮೋಸ ಮಾಡಿ ನಮ್ಮ ಕಿವಿಯಿಂದ ಹತ್ತೋದು, ಕೆಟ್ಟ ಮಾತು ಹೇಳೋದು, ಅಯ್ಯೋ ಕಣ್ಣಿನಿಂದ ಕೆಟ್ಟ ಅಪವಿತ್ರವಾದ ದೃಶ್ಯಗಳನ್ನು ತೋರಿಸಿ ಕೆಟ್ಟ ಮಾಡೋದು, ನಮ್ಮ ಹೃದಯದೊಳಗೆ ಹೋಗಿ ಕೆಟ್ಟ ಭಾಷೆಯನ್ನಾಡೋದು, ಎಷ್ಟೋ ಮೋಸ ಮಾಡೋದು. ತಂದೆ, ಅವನಿಗೆ ಭೂಮಿ ಹುಟ್ಟಿದಾಗಿಂದ ನಾವು ನಮ್ಮ ಮೋಸ ಮಾಡುತ್ತಾನೇ ಇದ್ದಾನೆ, ನಮ್ಮ ನರ್ಕನ್ ಕರ್ಕೊಂಡು ಹೋಗ್ತಾನೆ ಇದ್ದಾನೆ. ಅಪ್ಪ, ಈ ಜನಾಂಗವಾದ್ರು ನಿನ್ನಲ್ಲಿ ಬಲಗೊಳ್ಬೇಕಂತ, ಕನಾನು ದೇಶಕ್ಕೆ ಕರೆದೊಯ್ಯಬೇಕಂತ, ನೀನು ಪರಲೋಕ ದೇಶಕ್ಕೆ ನಿತ್ಯ ಜೀವಕ್ಕೆ ಕೊಡೋಕೆ ನಮ್ಮ ಯೇಸು ಕ್ರಿಸ್ತನ ಸಿಲುಬೆತ್ತಿದ್ದಾನೆ, ರಕ್ತ ಸುರಿಸಿದ್ದಾನೆ, ಪ್ರಾಣ ಕೊಟ್ಟಿದ್ದಾನೆ. ಪಾ, ನಿನಗೆ ಸ್ತೋತ್ರ, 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 ಸ್ತೋತ್ರ. ನಮ್ಮನ್ನು ನಿತ್ಯ ಜೀವಕ್ಕಾಗಿ ಸಿದ್ಧಪಡಿಸ್ತಾ ಇದೆಯಾ ನಮ್ಮ ತಂದೆ. 5 ಮಂದಿ ಕನ್ಯಕರನ್ನು ಹೇಗೆ ಕರ್ಕೊಂಡೋಗಿದೀಯ, ನಮ್ಮನ್ನು ಕೂಡ ಕರ್ಕೊಂಡೋಗಿ ಪರಲೋಕದಲ್ಲಿ ಆನಂದ, ಸಂತೋಷ, ಸಮಾಧಾನ ಕೊಡುವಿ ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸಪ್ಪ, ನಿಮಗೆ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.